ರೈತ ಸಮುದಾಯ ಆರ್ಥಿಕ ಭದ್ರತೆ ಹೊಂದಲು ಸಹಕಾರ ಸಂಘಗಳ ಸ್ವಯಂ ಶಕ್ತಿ ಮತ್ತು ಸಾಧನೆ ಮುಖ್ಯ ಎಂದು ಜಿಲ್ಲಾ ಎಚ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಕಬ್ಬಿನಹಳ್ಳಿ ಜಗದೀಶ್ ಹೇಳಿದರು. ತಾಲೂಕಿನ ಪಾಳ್ಯ ಹೋಬಳಿ ತಾಳೂರು ಗ್ರಾಮದ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ವಾರ್ಷಿಕ ಸರ್ವಸದಸ್ಯರ ಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಸಹಕಾರ ಸಂಘಟನೆಗಳು ರೈತ ಸಮುದಾಯದ ಜೀವನಾಡಿ. ಸಹಕಾರಿ ಕ್ಷೇತ್ರವು ಬಹಳಷ್ಟು ವಿಸ್ತಾರವಾಗಿ ಬೆಳೆದಿದ್ದು, ರೈತರ, ಕೂಲಿ ಕಾರ್ಮಿಕರ ಆರ್ಥಿಕ ಸ್ಥಿತಿ ಸುಧಾರಣೆಯಲ್ಲಿ ಬೆನ್ನೆಲುಬಾಗಿ ನಿಂತಿದೆ ಎಂದರು. ತಾಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ತಾಳೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 19 ಗ್ರಾಮಗಳನ್ನು ಒಳಗೊಂಡು 1122 ಸದಸ್ಯರನ್ನು ಹೊಂದಿದೆ. 2023-24ನೇ ಸಾಲಿನಲ್ಲಿ 1070 ಸದಸ್ಯರುಗಳಿಗೆ 6 ಕೋಟಿ 5 ಲಕ್ಷ ರು ಸಾಲವನ್ನು ವಿತರಿಸಲಾಗಿತ್ತು. ರೈತರಿಗೆ ಕೊಟ್ಟ ಸಾಲದಲ್ಲಿ ಶೇಕಡಾ 97ರಷ್ಟು ಸಾಲ ವಸೂಲಿಯಾಗಿದೆ. ಇದರಿಂದ ಬ್ಯಾಂಕಿಗೆ ಶೇಕಡಾ 100ರಷ್ಟು ಸಾಲವನ್ನು ಸಂಘದಿಂದ ಕಟ್ಟಿದ್ದೇವೆ. ಇದರಿಂದ ಸುಮಾರು 2,23,000 ರು ಆದಾಯವನ್ನು ಗಳಿಸಿದೆ ಎಂದು ತಿಳಿಸಿದರು. ಕಾರ್ಯಕ್ರಮಕ್ಕೂ ಮುನ್ನ ಸಂಘದ ಕಾರ್ಯದರ್ಶಿ ಸುರೇಶ್ 2023-24ನೇ ಸಾಲಿನ ಆಯವ್ಯಯವನ್ನು ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಸಂಘದ ಉಪಾಧ್ಯಕ್ಷ ಮಂಜೇಗೌಡ, ನಿರ್ದೇಶಕರುಗಳಾದ ಮಲ್ಲೇಶ್ ಗೌಡ, ನಿಂಗೇಗೌಡ, ವಿಶ್ವನಾಥ್, ಮಂಜುನಾಥ್ ಸೇರಿದಂತೆ ಸದಸ್ಯರು ಹಾಗೂ ಗ್ರಾಮಸ್ಥರು ಭಾಗವಹಿಸಿದ್ದರು.
ಹಾಗಾಗಿ ನಾವು ಕೂಡ ಹೆಚ್ಚಿನ ಆದ್ಯತೆನ ಕೊಡ್ತಾ ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ನಿಮ್ಮ ಸೌಮ್ಯ ಸ್ವಭಾವ, ನಿಮ್ಮ ಮುಗ್ಧತನ ಈ ಸಂಘದ ಬೆಳವಣಿಗೆಗೆ ಸಹಕಾರಿಯಾಗಿದೆ ಅಂತ ನಾವಾದ್ರೂ ಕೂಡ ಭಾವಿಸ್ತಾ. ಎಲ್ಲ ಸಂಘಗಳಲ್ಲೂ ನೋಡ್ತೀವಿ ನಾವು, ಯಟ್ಲೂರು, ಒಮ್ನಳ್ಳ ಭಾಗಕ್ಕೆ ಹೋದಾಗ ಸಾವಿರಾರು ಜನ ಸಾವಿರಾರು ಕ್ವಶನ್ ಕೇಳ್ತಾರೆ, ಸಾವಿರಾರು ರಗಳೆಗಳನ್ನ ಚರ್ಚೆ ಮಾಡ್ತಾರೆ. ಚರ್ಚೆ ಮಾಡಬಾರ್ದು ಅಂತಲ್ಲ, ಮಾಡಬೇಕು. ಮಾಡೋದ್ರ ಜೊತೆಗೆ ಅದ್ರ ಜೊತೆಗೆ ನಮ್ಮನ್ನ ಇನ್ವಾಲ್ವ್ಮೆಂಟು ಇರ್ಬೇಕು. ಸಂಘದ ಬಗ್ಗೆ ನಾವೇನು ಒಡನಾಟ ಇಟ್ಕೊಂಡಿರ್ತೇವೆ, ಒಡನಾಟ ಇಟ್ಕೊಂಡು ಚರ್ಚೆ ಮಾಡಿದ್ರೆ ಆ ಸಂಘದ ಆಗುಹೋಗುಗಳೇನು, ಸಂಘ ಬೆಳಿಲಿಕ್ಕೆ ಏನು ಕಾರಣ ಆಗುತ್ತೆ, ಸಂಘದ ಜೊತೆ ನಮ್ಮ ಒಡನಾಟ ಆಗಿರ್ಬೇಕು ಅನ್ನೋದನ್ನ ಅರ್ಥ ಮಾಡ್ಕೊಂಡು ಚರ್ಚೆ ಮಾಡಿದ್ರೆ ಒಳ್ಳೇದು. ತಾಳೂರು ವಿಶೇಷವಾಗಿ ನೀವು ಯಾವುದೇ ತರದ ಚರ್ಚೆಯಲ್ಲಿ ಭಾಗವಹಿಸಿಲ್ಲ ಅಂದ್ರೆ ಈ ಸಂಘ ಸರಿದಾಗಲಿ ಸಾಗ್ತಾ ಇದೆ. ಇಲ್ಲಿನ ಆಡಳಿತ ಮಂಡಳಿ ನಿಮ್ಮ ಜೊತೆ ಸಮರ್ಪಕವಾಗಿ ಹೊಂದಾಣಿಕೆಯಿಂದ ನಿಮ್ಮ ಪ್ರೀತಿ ವಿಶ್ವಾಸ ಗಳಿಸಿದ್ದಾರೆ. ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆಗಿರ್ಬೋದು, ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷರು, ನಿರ್ದೇಶಕರುಗಳಾಗಿರ್ಬೋದು, ನಿಮ್ಮ ಕಷ್ಟ ಕಾರ್ಪಣ್ಯಗಳಲ್ಲಿ ಸ್ಪಂದಿಸಿರ್ತಾರೆ ಅಂತ ನಾವಾದ್ರೂ ಕೂಡ ಭಾವಿಸ್ತಾ, ನೀವೇನಾದ್ರೂ ಅನ್ಕೋಬಹುದು.
ಧನ್ಯವಾದಗಳು.
ಇದನ್ನ ನಾವು ಅದ್ರ ಬಗ್ಗೆ ಸವಿವರವಾಗಿ ನೀವು ತಿಳ್ಕೊಳ್ಳೋದಕ್ಕೆ ಮತ್ತೆ ನಾವು ತಿಳಿಸೋದಕ್ಕೆ ಇರುವಂತಹ ಒಂದು ಕಾರ್ಯಕ್ರಮನೇ ಈ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ.
ಈ ಸಂಘದಲ್ಲಿ ಏನೇನು ವ್ಯವಹಾರಗಳು ನಡೆಸಿದ್ದಾರೆ, ಏನ್ ಲಾಭ ಮಾಡಿದ್ದಾರೆ
ಯಾಕೆಂದ್ರೆ ಕೂಡ ಅದೊಂದು ಪತ್ರ ಕೊಟ್ಟರೆ ನೋಡೋಣ, ಯಾವ್ದಾದ್ರು ಬಯೋಡೇಟ್ ಪತ್ರ ಇದೆ.
ಮತ್ತೆ ಏನು ಅಭಿವೃದ್ಧಿ ಮಾಡಿದ್ದಾರೆ ಅನ್ನೋದನ್ನ ಚರ್ಚೆ ಮಾಡೋದಕ್ಕೋಸ್ಕರನೇ ಅವ್ರು ಏನು ಈ ಸಂಘದಲ್ಲಿ ಏನು ಅವ್ಯವಹಾರಗಳಿರ್ಲಿ ಅಥವಾ ಅವ್ರು ಏನಾದ್ರು ಈ ಸಂಘಕ್ಕೆ ಒಳ್ಳೇದ್ ಮಾಡಿದ್ರೆ ಅಥವಾ ಏನಾದ್ರು ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಸಲಹೆ ಸೂಚನೆಗಳಿದ್ರೆ ತಿಳಿಸುವಂತದೇ.
ಪ್ರತಿ ವರ್ಷದ ಯಾವ್ದು ದಾಖಲೆ